Hi friends, welcome to Learning Academy Kannada YouTube channel. ಮೊದಲ ಬಾರಿ ಏನಾದರೂ ನಮ್ಮೊಂದು ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದರೆ ಅಥವಾ ಇಲ್ಲಿವರೆಗೂ ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಇವತ್ತಿನ ಒಂದು ವಿಡಿಯೋ ಬಂದುಬಿಟ್ಟು ನಿಮ್ಮೆಲ್ಲರಿಗೂ ಗೊತ್ತಾ ಇದೆ, ಚೆಸ್ಕಾಮ್ನ ಒಂದು ರಿಸಲ್ಟ್ ಬಂದುಬಿಟ್ಟು ಈಗಾಗಲೇ ಬಿಡುಗಡೆ ಮಾಡಿದ್ದಾರೆ ಸ್ನೇಹಿತರೆ. ಅದರ ಬಗ್ಗೆ ಫಸ್ಟ್ ವಿಡಿಯೋ ಹೇಳಿದೆ ಮತ್ತು ಲೈವಲ್ಲಿಯೂ ಸಹ ನಾವು ಡಿಸ್ಕಷನ್ ಅಂದರೆ ಲೈವಲ್ಲಿಯೂ ಸಹ ಅಪ್ಡೇಟ್ ನೀಡಿದೆ. ಬಟ್ ಅಲ್ಲಿ ಯಾರಾದರೂ ಬರ್ತೀರಾ, ನಿಮ್ಮ ರಿಸಲ್ಟ್ ಚೆಕ್ ಮಾಡೋಣ ಅಥವಾ ಸೆಲೆಕ್ಟ್ ಆದಂಥ ಅಭ್ಯರ್ಥಿಗಳು ಅವರ ಒಂದು ಶೇರ್ ಮಾಡ್ಕೋತಾರೆ ಅಂತ ಅಂದ್ಕೊಂಡ್ರೆ ಯಾರೂ ಬರಲಿಲ್ಲ. ಯಾಕಂತಂದರೆ ಎಲ್ಲರೂ ರಿಸಲ್ಟನ್ನು ಚೆಕ್ ಮಾಡ್ತಾ ಇರ್ತೀರ. ನಾಳೆ ಮಧ್ಯಾಹ್ನ ಲೈವ್ ಮಾಡಬೇಕು ಅಂತ ಅಂದ್ಕೊಂಡೀನಿ ಚೆಸ್ಕಾಮ್ ಬಗ್ಗೆ. ಓಕೆ, ಸೆಲೆಕ್ಟ್ ಆದಂತಹ ಅಭ್ಯರ್ಥಿಗಳು ಮತ್ತು ಸೆಲೆಕ್ಟ್ ಆಗದೇ ಇರುವಂಥ ಅಭ್ಯರ್ಥಿಗಳು ಮಾಡೋಣ ಅಥವಾ ಬೇಡವಾ ಎಂಬುದನ್ನು ಕಾಮೆಂಟ್ ಮಾಡಿ. ಮಾಡೋಣ ಅಂತಂದರೆ ನಾಳೆ ಮಧ್ಯಾಹ್ನ 2 ಅಥವಾ 3 ಗಂಟೆಗೆ ನಾನು ಲೈವನ್ನು ಬರ್ತೀನಿ. ಓಕೆ, ಅದನ್ನು ಕಾಮೆಂಟ್ ಮಾಡಿ. ಅದೇ ರೀತಿಯಾಗಿ ಯಾರ್ಯಾರ್ದು ಸೆಲೆಕ್ಟ್ ಆಗಿದೆಯೋ ಯಾರ್ಯಾರು ಸೆಲೆಕ್ಟ್ ಆಗಿಲ್ಲ ಅವರು ಸಹ ಕಾಮೆಂಟ್ ಮಾಡಿ. ಯಾಕಂತಂದರೆ ನಮ್ಮ ಒಂದು ಯೂಟ್ಯೂಬ್ ಚಾನಲಲ್ಲಿ ಚೆಸ್ಕಾಮ್ನ ಒಂದು ರಿಸಲ್ಟನ್ನು ಹೆಚ್ಚು ಜನ ಅದನ್ನು ಕೇಳ್ತಾ ಇದ್ರಿ, ಯಾವಾಗ ಬರುತ್ತೆ ಯಾವಾಗ ಬರುತ್ತೆ ಅಂತ. ನಾನು ಸಹ ಕಳೆದ ತಿಂಗಳು ಅಂತ ಹೇಳಿದ್ದೆ, ಬಟ್ ಈ ತಿಂಗಳು ಸಹ ನಾನು ಹೇಳಿರುವಂಥದ್ದು ಈ ತಿಂಗಳು 20ರಿಂದ 25ನೇ ತಾರೀಕಿನ ಒಳಗಡೆ ನಿಮಗೆ ರಿಸಲ್ಟ್ ಬರುತ್ತೆ ಅಂತ ಹೇಳಿದ್ದೆ. ಅದರ ಅನುಸಾರವೇ ನೀವು ರಿಸಲ್ಟನ್ನು ನೋಡ್ತಾ ಇದ್ದೀರಾ. ಓಕೆ, ಹಾಗಾಗಿ ಈ ಒಂದು ರಿಸಲ್ಟ್ ಬಂದುಬಿಟ್ಟು ನಿಮಗೆ ಈಗಾಗಲೇ ಬಂದಿದೆ. ಇದು ತಾತ್ಕಾಲಿಕ ಆಯ್ಕೆ ಪಟ್ಟಿ ಆಗಿರ್ತದೆ ಸ್ನೇಹಿತರೆ. ಇಲ್ಲಿ ಬಂದುಬಿಟ್ಟು ನೀವು ಇದರ ಬಗ್ಗೆ ಇನ್ನೂ ನೆಕ್ಸ್ಟ್ ಪ್ರೊಸೆಸ್ ಏನೆಂಬುದನ್ನು ಅದನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೀನಿ. ಯಾರ್ಯಾರು ಸೆಲೆಕ್ಟ್ ಆಗಿದ್ದರೆ ಅವರೆಲ್ಲ ಫಸ್ಟು ಕೂಲಾಗಿ ಮೊದಲಿಗೆ ಆಲ್ ಕಂಗ್ರ್ಯಾಚುಲೇಷನ್ನು, ಅದೇ ರೀತಿಯಾಗಿ all the best. Next process ಎಲ್ಲದಕ್ಕೂ ಸಹ ನೀವು ಯಾರ್ಯಾರು ಸೆಲೆಕ್ಟ್ ಆಗಿದ್ರೋ ನಿಮ್ಗೇನು ಮಾಡಬೇಕು ನೆಕ್ಸ್ಟು ಎಂಬುದನ್ನು ಸಹ ವಿಡಿಯೋ ಮೂಲಕ ನಾನು ನಮ್ಮೊಂದು ಯೂಟ್ಯೂಬ್ ಚಾನಲಲ್ಲಿ ಹೇಳ್ತೀನಿ. ಓಕೆ, ಇಲ್ಲಿವರೆಗೂ ಸಹ ನಮ್ಮೊಂದು ಯೂಟ್ಯೂಬ್ ಚಾನಲ್ ನೀವು ಫಸ್ಟಿಂದ ಫಾಲೋ ಮಾಡ್ಕೊತ ಬಂದರೆ ಪ್ರತಿಯೊಂದು ಮಾಹಿತಿಯನ್ನು ನೀಡಿದ್ದೀನಿ. ಅದು ಸತ್ಯಾಸತ್ಯತೆ ಬಗ್ಗೆಯೂ ಸಹ ನಿಮ್ಗೆ ಗೊತ್ತು. ಹಾಗಾಗಿ ಇಷ್ಟು ದಿನವೂ ಸಹ ನಮ್ಮೊಂದು ಯೂಟ್ಯೂಬ್ ಚಾನಲ್ ನೀವು ಫಾಲೋ ಮಾಡ್ತಾಯಿದ್ದೀರಾ ಅಂತಂತ ಕೆಲವೊಬ್ಬರು ಹೇಳ್ತಾ ಇದ್ರಿ, ಇದು ಫೇಕ್ ಮಾಹಿತಿ ಅಥವಾ ಅಂದರೆ ವ್ಯೂಸ್ಗೋಸ್ಕರ ಮಾಡ್ತಾ ಇದ್ದೀನಿ ಅಂತೇಳಿ. ಅವ್ರಿಗೂ ಸಹ ಇದು ತಕ್ಕ ಉತ್ತರ ಅಂತ ಹೇಳ್ತಾ ಈಗ ವಿಡಿಯೋ ಇದರಲ್ಲಿ ನಾನು ಕಟ್ ಆಫ್ ಬಗ್ಗೆ ಹೇಳ್ತೀನಿ ಸ್ವಲ್ಪ. ಓಕೆ, ಎಷ್ಟು ಇದೆ ಕಟ್ ಆಫ್ ಎಂಬುದನ್ನು ನಿಮ್ಗೆ ಗೊತ್ತಿರುವಂತೆ PH ಕ್ಯಾಂಡಿಡೇಟ್ದು ಮೆಡಿಕಲ್ ಮುಗ್ದಿಲ್ಲ ಅಂತ ಎಲ್ಲರೂ ಭಾವಿಸಿದ್ರಿ. ಯಾಕಂತಂದರೆ ಅದನ್ನು ನಿಮ್ಹಾನ್ಸ್ ಹಾಸ್ಪಿಟ್ಲ್ ಮೆಡಿಕಲನ್ನು ಲೀಸ್ಟನ್ನು ಬಿಟ್ಟಿಲ್ಲ ಅವರು. ಎಲ್ಲಿ ಇವರು ಚೆಸ್ಕಾಮ್ನ ಒಂದು ಅಫಿಷಿಯಲ್ ವೆಬ್ಸೈಟಲ್ಲಿ ನೀವು ಹೋದರೆ ಅಲ್ಲಿ ಯಾವುದೇ ರೀತಿಯಾದಂಥ ಲೀಸ್ಟ್ ಸಿಗಲ್ಲ ನಿಮ್ಹಾನ್ಸ್ದು. ಯಾಕೆ ಸಿಗಲ್ಲ ಅಂತಂದರೆ ಫಸ್ಟು ಎಲ್ಲ ಒಂದು ಹೆಸ್ಕಾಮ್ಗಳು ಅದನ್ನು ನೋಡುತ್ತಾ ಹೋಗೋದಂದರೆ ಫಸ್ಟ್ ಮೆಡಿಕಲ್ ಮಾಡಿರುವಂಥದ್ದೇ ಈ ಒಂದು ಚೆಸ್ಕಾಮ್ದು. ಓಕೆ, ಈ ಒಂದು ಚೆಸ್ಕಾಮ್ದು ಫಸ್ಟು ನಿಮ್ಹಾನ್ಸ್ ಹಾಸ್ಪಿಟಲ್ ಮೆಡಿಕಲ್ ಮಾಡಿದ್ದಾರೆ. ಹಾಗಾಗಿ ಇಲ್ಲಿ ಯಾವುದೇ ರೀತಿಯಾದಂತಹ ಒಂದು ಏನಪ್ಪ ಅಂತಂದರೆ ದಿನಾಂಕಗಳು ಖಾಲಿ ಇದ್ದವು. ಹಾಗಾಗಿ ಯಾರೆಲ್ಲ ವಿಕ್ಟೋರಿಯಾ ಹಾಸ್ಪಿಟಲಲ್ಲಿ ಸೆಲೆಕ್ಟ್ ಆಗಿದ್ದೀವಿ ಅವರೆಲ್ಲರಿಗೂ ಸಹ ಕರೆ ಮಾಡಿ ಅವರ ಒಂದು ಮೆಡಿಕಲನ್ನು ಮುಗಿಸಿದರು ಸ್ನೇಹಿತರೆ, ಈ ಒಂದು ಚೆಸ್ಕಾಮ್ ನಿಮ್ಹಾನ್ಸ್ ಹಾಸ್ಪಿಟ್ಲಲ್ಲಿ. ಹಾಗಾಗಿ ಯಾವುದೇ ರೀತಿಯಾದಂಥ ಲೀಸ್ಟನ್ನು ಬಿಟ್ಟಿಲ್ಲ. ಬಟ್ ಏನಪ್ಪ ಅಂತಂದರೆ ನೀವು ನೋಡ್ಬೋದು, ಚೆಸ್ಕಾಮಲ್ಲಿ ಕೇವಲ ಇಷ್ಟು ಜನ ಒಂದು 20-30 ಜನ PH candidate ಇದ್ದರೆ ಫೈನಲಾಗಿ ಸೆಲೆಕ್ಟ್ ಆದಂಥ ಅಭ್ಯರ್ಥಿಗಳು ನೋಡಿದ್ರೆ ಕೇವಲ 4ರಿಂದ 5 ಜನ ಅಷ್ಟೇ ಅಭ್ಯರ್ಥಿಗಳು ಸೆಲೆಕ್ಟ್ ಆಗಿದ್ದಾರೆ. ಉಳಿದಂಥ ಎಲ್ಲ ಅಭ್ಯರ್ಥಿಗಳು ಫೇಲ್ ಆಗಿರುವಂಥದ್ದನ್ನು ಗಮನಿಸ್ಬೋದು ನೀವು. ಅದು 4 ಜನ ಸೆಲೆಕ್ಟ್ ಆಗಿರುವಂಥದ್ದು ಯಾವುದೇ ಕೆಟಗರಿಯೂ ಅಲ್ಲ, ಅದು GM ಅಲ್ಲಿ ಸೆಲೆಕ್ಟ್ ಆಗಿದ್ದಾರೆ. ಓಕೆ, ಹಾಗಾಗಿ ಉಳಿದಿರುವಂಥ ಕೆಟಗರಿಯಲ್ಲಿ ಏನೆಲ್ಲ ಇತ್ತು ಅವೆಲ್ಲ ಏನಾಗಿವೆಪ್ಪ ಅಂತಂದರೆ GMಗೆ ಹೋಗಿವೆ ಆ ಒಂದು ಏನು ಹುದ್ದೆಗಳು. ಈಗ ನೋಡ್ಬೋದು 2A ex service man ಅಂತ ನೋಡ್ಬೋದು. ಇಲ್ಲಿ 2A ex service man ಯಾರೂ ಇಲ್ಲನೇ ಇಲ್ಲ ಅಭ್ಯರ್ಥಿಗಳು. ಓಕೆ, ತಾತ್ಕಾಲಿಕ ಆಯ್ಕೆಗೊಂಡ ಅಭ್ಯರ್ಥಿಗಳು, ಸೂಚಿತ ಹುದ್ದೆಗಳು ಎಷ್ಟು, ಶೇಕಡಾವಾರು ಕಟ್ ಆಫ್ ಎಷ್ಟು, ಜನ್ಮ ದಿನಾಂಕ ಷರತ್ತು. ಓಕೆ, ಇಲ್ಲಿ ನೋಡಿದ್ರೆ 4 ಹುದ್ದೆಗಳಿವೆ, ಬಟ್ ಯಾರೂ ಆಯ್ಕೆಯಾಗೊಂಡಿಲ್ಲ. ಅರ್ಹ ಅಭ್ಯರ್ಥಿಗಳ ಕೊರತೆಯಿಂದಾಗಿ 4 ಹುದ್ದೆಗಳನ್ನು 2A ಜನರಲ್ಗೆ ವರ್ಗಾಯಿಸಿದರು. ಅಂದರೆ 2A ಜನರಲಲ್ಲಿ ಯಾರು ಇದ್ದೀರೋ, ಅಂದರೆ 2A ಕ್ಯಾಟಗಿರಿಯಲ್ಲಿ ಬರುವಂಥವ್ರು, ನಿಮಗೆ ಯಾವುದೇ ರೀತಿಯಾದಂಥ ರಿಸರ್ವೇಷನ್ ಇಲ್ಲ. 2A ಕ್ಯಾಟಗಿರಿಯಲ್ಲಿನೇ ನಿಮ್ಮಲ್ಲಿ ಕನ್ನಡ ಮಾಧ್ಯಮ ಇಲ್ಲ, ಯೋಜನಾ ನಿಷೇಧ ಇಲ್ಲ, ರೂರಲ್ ಇಲ್ಲ, PH ಇಲ್ಲ, ಎಕ್ಸ್ ಸರ್ವಿಸ್ ಮ್ಯಾನ್ ಇಲ್ಲ, ಯಾವುದಿಲ್ಲ. ನೀವು ಓನ್ಲಿ ಆದರೆ ಏನೂ ಇಲ್ಲ, ಆದರೂ ನೀವು 2A ಕ್ಯಾಟಗಿರಿಯಲ್ಲಿ ಇದ್ದೀರ. ಅದಕ್ಕೆ 2A general ಅಂತ ಹೇಳ್ತಾರೆ. ಈ 2A ಜನರಲಲ್ಲಿ ಅಭ್ಯರ್ಥಿಗಳಿಗೆ ಆ ಒಂದು ಹುದ್ದೆಗಳನ್ನ ವರ್ಗಾಯಿಸಿದ್ದಾರೆ. ಓಕೆ, ಹಾಗಾಗಿ ಇಲ್ಲಿ ಎಷ್ಟಪ್ಪ ಅಂತಂದರೆ 24 ಹುದ್ದೆಗಳು ಮೊದಲಿದ್ದು, ಮತ್ತು ಇಲ್ಲಿ 4 ಹುದ್ದೆ ಅಂದರೆ 28 ಆಯಿತು. ಬಟ್ ನೀವು ನೋಡ್ಬೋದು ಇಲ್ಲಿ 31 ಅಂತ. ಇನ್ನು ನೋಡೋದಾದರೆ ಅರ್ಹ ಅಭ್ಯರ್ಥಿಗಳ ಕೊರತೆಯಿಂದಾಗಿ 2A PH ಹುದ್ದೆಗಳನ್ನು ಸಹ ಏನು ಮಾಡಿದ್ದಾರೆ, ಇಲ್ಲಿ ಆ್ಯಡ್ ಮಾಡಿದ್ದಾರೆ. ಓಕೆ, ಹಾಗಾಗಿ 31 ಅಭ್ಯರ್ಥಿಗಳನ್ನು ಇಲ್ಲಿ ಅವರು ಏನು ಮಾಡಿರುವಂಥದ್ದು ಆಯ್ಕೆ ಮಾಡಿದ್ದಾರೆ. ಇಲ್ಲಿ 2 ಸೇರಿದರೆ 20 30 ಆಯಿತು. ಇಲ್ಲಿ 2A TGಯ ಒಂದು ಅಭ್ಯರ್ಥಿ ಹುದ್ದೆಯನ್ನು ಸೇರಿ ಆಯ್ಕೆಯನ್ನು ಪ್ರಕಟಗೊಳಿಸಿದ್ದಾರೆ. ಅದೇ ರೀತಿಗೆ ಕಟ್ ಆಫನ್ನು ನೋಡಿ 94, 93, 88, 94 ಇದು ನಾನು ಹೇಳಿರುವಂತಹ ಒಂದು ರೇಂಜಲ್ಲಿಯ ಕಟ್ ಆಫು ಬಂದಿರುವಂಥದ್ದು. ಅದಕ್ಕೆ ಅದರ ಬಗ್ಗೆಯೂ ಸಹ ನಾ ಯಾರಿಗೆಲ್ಲ ಕಟ್ ಆಫ್ ಹೇಳಿದ್ದೆ ಸೆಲೆಕ್ಟ್ ಆಗುತ್ತೋ ಅಥವಾ ಇಲ್ಲೋ ಎಂಬುದನ್ನು, ಅವ್ರದ್ದು ಆಗಿದೆಯೋ ಇಲ್ಲ ಎಂಬುದನ್ನು ಸಹ ಕಾಮೆಂಟ್ ಮಾಡಿ. ಹೇಳಿರುವಂಥ ಕಟ್ ಆಫು ಕರೆಕ್ಟ್ ಇತ್ತೋ ಇಲ್ಲ ಎಂಬುದನ್ನು ಸಹ. ಅದೇ ರೀತಿಯಾಗಿ 2B ಜನರಲಲ್ಲಿಯೂ ಸಹ ಏನಾಗಿದೆಪ್ಪ ಅಂತಂದರೆ ನೋಡ್ಬೋದು, 2Bಯಲ್ಲಿಯೂ ಸಹ PH ಅಭ್ಯರ್ಥಿಗಳು ಯಾರೂ ಆಯ್ಕೆಯಾಗಿಲ್ಲ. ಹಾಗಾಗಿ ಒಂದು ಹುದ್ದೆಯನ್ನು 2B ಜನರಲ್ಲೇ ಕನ್ಸಿಡರ್ ಮಾಡಿದ್ದಾರೆ, ಇನ್ನೊಂದು ಹುದ್ದೆಯನ್ನು ಏನು ಮಾಡಿದ್ದಾರೆ, ಬ್ಯಾಕ್ಲಾಗ್ ಆಗಿ ಗುರುತಿಸಿದ್ದಾರೆ. ಏನು ಮಾಡಿದರು KPTCLಲ್ಲಿ ಅಂತಂದರೆ, ಯಾವ PH candidate select ಆಗಿಲ್ವೋ ಅವರೆಲ್ಲವನ್ನ ಬ್ಯಾಕ್ಲಾಗ್ ಉಳಿಸಿದರು. ಬಟ್ ಎದಕ್ಕೆ ಬ್ಯಾಕ್ಲಾಗ್ ಉಳಿಸ್ತಾ ಇಲ್ಲ ಈ ಮಧ್ಯ ಅಂತಂತಂದರೆ, ಅಲ್ಲಿ ಅಭ್ಯರ್ಥಿಗಳು ಸೆಲೆಕ್ಟ್ ಆಗ್ತಾ ಇಲ್ಲ. ಹಾಗಾಗಿ ಜಾಸ್ತಿ ಬ್ಯಾಕ್ಲಾಗ್ ಹುದ್ದೆಗಳು ಆಗ್ತವೆ ಎಂಬ ಒಂದು ದೃಷ್ಟಿಯಿಂದ ಅವುಗಳನ್ನ ಏನು ಮಾಡ್ತಾಯಿದ್ದಾರೆ, ಆಯಾ ಒಂದು ಕ್ಯಾಟಗರಿಯ ಜನರಲ್ಗೆ ಅದನ್ನು ಕನ್ಸಿಡರ್ನ ಮಾಡ್ತಾಯಿದ್ದಾರೆ. ಓಕೆ, ಹಾಗಾಗಿ 2B PH candidate ಒಂದು ಹುದ್ದೆ ಬಂತು, ಪ್ಲಸ್ ಎಕ್ಸ್ ಸರ್ವಿಸ್ ಮ್ಯಾನ್ನ ಒಂದು ಹುದ್ದೆ ಸೇರಿ 9 ಜನ ಆಯ್ಕೆಯಾಗಿದ್ದಾರೆ. ಇದರ ಕಟ್ ಆಫು 93. ಇದೇ ರೀತಿಯಾಗಿ ಕೆಟಗರಿ 1ಅಲ್ಲೂ ಸಹ ಅದೇ ರೀತಿಯಾಗಿದೆ. 3A PHಲ್ಲೂ ಸಹ ಯಾರೂ ಆಯ್ಕೆ ಆಗಿಲ್ಲ, ಯಾರೂ ಆಯ್ಕೆ ಆಗಿಲ್ಲ ಸ್ನೇಹಿತರೆ. ಇಲ್ಲಿಯೂ ಸಹ 2 ಹುದ್ದೆಗಳು ಇಲ್ಲಿಗೆ ಬಂದವು. ನೆಕ್ಸ್ಟು 3B PHಲ್ಲೂ ಸಹ 2 ಹುದ್ದೆಗಳು 3B ಜನರಿಗೆ ಬಂದಿವೆ. ನೆಕ್ಸ್ಟು ಕೆಟಗರಿ 1ಅಲ್ಲೂ ಸಹ ಇರುವಂಥ 2 ಹುದ್ದೆಗಳು ಇಲ್ಲಿಗೆ ವರ್ಗಾವಣೆ ಆಗಿವೆ. ಓಕೆ, ಫುಲ್ ಡೀಟೇಲಾಗಿ ನೀವು PDF ಅನ್ನು ನೋಡಿ, ನಮ್ಮದು ಟೆಲಿಗ್ರಾಮ್ ಗ್ರೂಪಲ್ಲೂ ಸಹ ಇದೆ. ನಿಧಾನವಾಗಿ ಚೆಕ್ ಮಾಡಿ ಪ್ರತಿಯೊಬ್ಬರು ಸಹ. ಮತ್ತೊಮ್ಮೆ 2-3 ಬಾರಿಯೂ ಸಹ ಚೆಕ್ ಮಾಡಿ, ನಿಮ್ಮದು ಸಹ ಪ್ರತಿಯೊಬ್ಬರದು ಆಗಿರಬಹುದು. GMಲ್ಲಿಯೂ ಸಹ PH only GMಲ್ಲಿ 4 ಜನ ಮಾತ್ರ ಆಯ್ಕೆಯಾಗಿದ್ದಾರೆ. ನೋಡ್ಬೋದು, 14 ಹುದ್ದಿದ್ರೆ 4 ಜನ, 10 ಹುದ್ದೆಗಳು ಬ್ಯಾಕ್ಲಾಗ್ ಉಳಿದು. ಹಾಗಾಗಿ 4 ಹುದ್ದೆಯನ್ನು ಜನರಲ್ಗೆ ಕನ್ಸಿಡರ್ ಮಾಡಿ 6ನ್ನು ಬ್ಯಾಕ್ಲಾಗ್ ಹುದ್ದೆಯಾಗಿ ಇಟ್ಟಿದ್ದಾರೆ. ಓಕೆ, ಕಟ್ ಆಫನ್ನು ನೋಡ್ಬೋದು, 94, 96 ಈ ಒಂದು ರೇಂಜಲ್ಲೇ ಇರುವಂಥದ್ದು. ಅದೇ ರೀತಿಯಾಗಿ SCಯಲ್ಲಿಯೂ ಸಹ ಅಷ್ಟೇ PH ಕ್ಯಾಂಡಿಡೇಟ್ನ ಒಂದು ಅಭ್ಯರ್ಥಿಗಳ ಒಂದು ಇಲ್ಲಿ ನೋಡ್ಬೋದು ಸ್ನೇಹಿತರೆ, ಮೇಲೆ ಇದೆ. 5 ಹುದ್ದೆಗೆ 5 ಹುದ್ದೆಯೂ ಸಹ ಆಯ್ಕೆ ಆಗಿಲ್ಲ ಯಾರು. ಹಾಗಾಗಿ ಅದನ್ನು ಸಹ ಏನು ಮಾಡಿದ್ದಾರೆ, ಕನ್ಸಿಡರ್ನ ಮಾಡಿದ್ದಾರೆ. ಆಯಾ ಒಂದು ಜನರಲ್ಗೆ SC ಜನರಲ್ಗೆ ಮಾಡಿ 29 ಇದ್ದರೆ 36 ಜನ ಆಯ್ಕೆಯಾಗಿರುವಂಥದ್ದು. ಅಲ್ಲಿ ಕಟ್ ಆಫು 92. ನೆಕ್ಸ್ಟು STಯಲ್ಲಿಯೂ ಸಹ ಯಾರೂ ಸಹ ಆಯ್ಕೆಯಾಗಿಲ್ಲ, ನೋಡಬಹುದು ನೀವು. ಅಲ್ಲಿಯೂ ಸಹ 10ಕ್ಕೆ 13 ಆದರೆ ಮತ್ತೆ ಇಲ್ಲಿ 3 ಆ್ಯಡ್ ಮಾಡಿ ಸೆಲೆಕ್ಟ್ ಮಾಡಿರೋದು. ಟೋಟ್ಲಾಗಿ 309 ಹುದ್ದೆ ಇದ್ದರೆ 293 ಅಂದರೆ ಸರಿಸುಮಾರು ಇಲ್ಲಿ ಆಯ್ಕೆಗೊಳ್ಳದೇ ಇರುವಂಥ ಅಭ್ಯರ್ಥಿಗಳ ಸಂಖ್ಯೆ ಬಂದುಬಿಟ್ಟು 15 ಹುದ್ದೆಗಳು ಬ್ಯಾಕ್ಲಾಗ್ ಹುದ್ದೆಗಳಿರ್ತವೆ. ಈ 15 ಹುದ್ದೆಗಳು ಸಹ PH ಕ್ಯಾಂಡಿಡೇಟ್ಗೆ ಸೇರಿರುವಂಥವು. ಇಲ್ಲಿ ಉಳಿದಂತಹ ಅಭ್ಯರ್ಥಿಗಳಿಗೆ ಒಂದು ಲಕ್ ಅಂತಲೇ ಹೇಳ್ಬೋದು. ಯಾಕಂತಂದರೆ PH candidate ಆಯ್ಕೆ ಆಗಲಾರ್ದಂತಹ ಹುದ್ದೆಗಳನ್ನ ಏನು ಮಾಡಿದ್ದಾರೆ, ಅವ್ರನ್ನ ವರ್ಗಾಯಿಸಿದ್ದಾರೆ ಆಯಾ ಒಂದು ಕ್ಯಾಟಗರಿಗೆ. ಹಾಗಾಗಿ ಅಲ್ಲಿ ಕಟ್ ಆಫು ಕಡಿಮೆ ನಿಂತಿರುತ್ತದೆ ಸ್ನೇಹಿತರೆ. ಹಾಗಾಗಿ ಅವರು ಆಯ್ಕೆ ಆಗಿರ್ತಾರೆ. ಓಕೆ, ನೆಕ್ಸ್ಟು ಬಂದುಬಿಟ್ಟು ಇಲ್ಲಿ ಲೀಸ್ಟನ್ನು ಪ್ರತಿಯೊಬ್ಬರು ಲೀಸ್ಟು ಸಹ ನೋಡ್ಬೋದು ನೀವೆಲ್ಲ. ಇಲ್ಲಿ ಕ್ಲಿಯರಾಗಿ ಕೊಟ್ಟಿದ್ದಾರೆ. ಯಾರೆಲ್ಲ ಆಯ್ಕೆ ಆಗಿದ್ದಾರೋ ಅವರೆಲ್ಲರಿಗೂ ಸಹ ಮೊದಲಿಗೆ ಅಭಿನಂದನೆಗಳು ಸ್ನೇಹಿತರೆ. ನಮ್ಮ ಒಂದು ಯಾರ್ಯಾರು ಇದ್ದೀರೋ ಯೂಟ್ಯೂಬ್ ಚಾನಲಲ್ಲಿ ಸಬ್ಸ್ಕ್ರೈಬರ್ಸು, ನಿಮ್ಮದು ಆಗಿದೆಯೋ ಇಲ್ಲ ಎಂಬುದನ್ನು ಸಹ ಏನು ಮಾಡಿ ಕಾಮೆಂಟನ್ನು ಮಾಡಿ. ಆಯ್ಕೆಯಾದಂಥ ಪ್ರತಿಯೊಬ್ಬರಿಗೂ ಸಹ ಅಭಿನಂದನೆಗಳು. ಓಕೆ, ಇಚ್ಛೆ ಇದ್ದರೆ ನಿಮ್ಮ ಫೋಟೋವನ್ನು ಸಹ ನಮ್ಮ ಟೆಲಿಗ್ರಾಮ್ ಗ್ರೂಪಲ್ಲಿ ಶೇರ್ ಮಾಡಿ. ನಿಮ್ಮದೊಂದು ಪೋಸ್ಟ್ ಮೂಲಕವೂ ಸಹ ನಮ್ಮ ಒಂದು ವಾಟ್ಸಪ್ಪು ಸಾರಿ ಯೂಟ್ಯೂಬಲ್ಲಿ ಸಹ ಶೇರನ್ನು ಮಾಡ್ತೀವಿ. ಹೆಲ್ಪ್ ಆಗಿತ್ತು ಅಂತಂದರೂ ಸಹ ಕಾಮೆಂಟ್ ಮಾಡಿ, ಪ್ರತಿಯೊಬ್ಬರು ಲೈಕ್ ಮಾಡಿ, ಶೇರ್ ಮಾಡಿ. ಇದು ಕಟ್ ಆಫ್ ಬಗ್ಗೆ ಅನಾಲಿಸಿಸ್ ಆಯಿತು. ನಾನು ಮೊದಲು ಹೇಳಿದಂತೆ ಇದು ಸಹ ರಿಸಲ್ಟು ಸಹ ಬಂತು. ನೆಕ್ಸ್ಟ್ ಪ್ರೊಸೆಸ್ ಏನೆಂಬುದನ್ನು ಮುಂದಿನ ವಿಡಿಯೋದಲ್ಲಿ ಹೇಳ್ತೀನಿ. ಇದು ಇವತ್ತಿನ ವಿಡಿಯೋ ಆಗಿತ್ತು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ವಿಡಿಯೋ ಇಷ್ಟಕ್ಕಾಗಿ ಧನ್ಯವಾದ. Thanks for watching.